ವ್ಯಾಟಿಕನ್ನ ಐನೂರು ವರ್ಷಗಳ ಇತಿಹಾಸವಿರುವ ಜಗತ್ಪ್ರಸಿದ್ಧ ಅಪಸ್ತೋಲಿಕ್ ಲೈಬ್ರರಿಯಲ್ಲಿ ಮುಸ್ಲಿಮರಿಗೆ ನಮಾಜ್ ಕೋಣೆಯನ್ನು ಉದ್ಘಾಟಿಸಲಾಗಿದೆ. ಇದು ಜಗತ್ತಿನ ಅತಿ ಹಳೆಯ ಲೈಬ್ರರಿಗಳಲ್ಲಿ ಒಂದಾಗಿದೆ. ಈ ಲೈಬ್ರರಿಗೆ ಭೇಟಿ ನೀಡಿದ ಮುಸ್ಲಿಂ ವಿದ್ವಾಂಸರು ಇಲ್ಲಿ ನಮಾಜ್ಗಾಗಿ ಒಂದು ಕೋಣೆ ಬೇಕು ಅಂತ ವಿನಂತಿ ಮಾಡಿದರು.
ಇದು ಸಾರ್ವಜನಿಕ ಲೈಬ್ರರಿಯಾಗಿದೆ. ಮುಸ್ಲಿಮರಿಗೆ ನಮಾಜ್ ಮಾಡಲು ಬೇಕಾದ ವ್ಯವಸ್ಥೆಯನ್ನು ಮಾಡುವುದರಿಂದ ಅಂತಾರಾಷ್ಟ್ರೀಯ ಅಕಾಡೆಮಿಕ್ ಸಮೂಹದೊಂದಿಗೆ ಸಂಬಂಧವನ್ನು ಬಲಪಡಿಸಿದಂತಾಗುತ್ತದೆ ಎಂದು ಕಾರ್ಡಿನಲ್ ಹೇಳಿದ್ದಾರೆ. ಈ ಲೈಬ್ರರಿಯಲ್ಲಿ ಕೇವಲ ಒಂದು ಧರ್ಮದ ಬಗ್ಗೆ ತಿಳಿದುಕೊಳ್ಳುವುದಕ್ಕೆ ಬೇಕಾದ ಪುಸ್ತಕಗಳು ಮಾತ್ರ ಇರುವುದಲ್ಲ, ಎಲ್ಲಾ ಧರ್ಮಗಳ ವಿಚಾರಗಳನ್ನು ಅರಿತುಕೊಳ್ಳುವ ಪುಸ್ತಕಗಳು ಇವೆ ಎಂದು ಅವರು ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಈ ಲೈಬ್ರರಿಯನ್ನು ಸಾವಿರದ ನಾನೂರ ಎಪ್ಪತ್ತೈದರಲ್ಲಿ ನಾಲ್ಕನೇ ಪೋಪ್ ಅವರು ಸ್ಥಾಪಿಸಿದ್ದಾರೆ. ಕ್ಯಾಥೋಲಿಕ್ ಸಭೆಯ ಬೌದ್ಧಿಕ ಕೇಂದ್ರವಾಗಿ ಲೈಬ್ರರಿಯನ್ನು ಪಟ್ಟಿ ಮಾಡಲಾಗುತ್ತದೆ. ಇದರಲ್ಲಿ ಎಂಬತ್ತು ಸಾವಿರಕ್ಕಿಂತಲೂ ಅಧಿಕ ಹಸ್ತಪ್ರತಿಗಳಿವೆ, ಐವತ್ತು ಸಾವಿರಕ್ಕಿಂತಲೂ ಅಧಿಕ ಪುರಾತನ ವಸ್ತುಗಳಿವೆ, ಇಪ್ಪತ್ತು ಲಕ್ಷಕ್ಕಿಂತಲೂ ಅಧಿಕ ಪುಸ್ತಕಗಳಿವೆ, ಒಂದು ಲಕ್ಷದ ಐವತ್ತು ಸಾವಿರಕ್ಕಿಂತಲೂ ಅಧಿಕ ದಾಖಲೆಗಳಿವೆ. ಅಲ್ಲದೆ ಲಕ್ಷಕ್ಕಿಂತಲೂ ಅಧಿಕ ನಾಣ್ಯಗಳು, ಬಹುಮಾನಗಳು ಇತ್ಯಾದಿ ವಿವಿಧ ವಸ್ತುಗಳು ಇವೆ. ಜಗತ್ತಿನ ವಿವಿಧ ಭಾಗಗಳಿಂದ ತರಿಸಲಾದ ಧಾರ್ಮಿಕ ಗ್ರಂಥಗಳೂ ಇವೆ.